ನಮಸ್ತೆ, welcome to Mahi Loka. ನೀವೇನಾದರೂ ಮೊದಲನೇ ಸಲ ನನ್ನ ವೀಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಷಯ ಸ್ವಂತ ವಾಕ್ಯ. ವಿಮಾನ. ವಿಮಾನಗಳು ಹಕ್ಕಿಯಂತೆ ಆಕಾಶದಲ್ಲಿ ಹಾರಾಡುತ್ತವೆ. ಗುರು. ಮಕ್ಕಳು ಗುರುಗಳು ಕೇಳಿದ ಪ್ರಶ್ನೆಗೆ ಪಟಪಟ ಎಂದು ಉತ್ತರಿಸಿದರು. ಆನೆ. ಅಡಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಕಾರಾಗೃಹ. ಕೈದಿಗಳನ್ನು ಬಂಧಿಸಿ ಕಾರಾಗೃಹದಲ್ಲಿ ಇಡುತ್ತಾರೆ. ಪರೀಕ್ಷೆ. ನಾವು ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆಯಬೇಕೆಂದರೆ ಚೆನ್ನಾಗಿ ಓದಬೇಕು. ಸತ್ಯ. ನಾವು ಯಾವಾಗಲೂ ಸತ್ಯವನ್ನೇ ನುಡಿಯಬೇಕು. ಆಶ್ಚರ್ಯ. ನನಗೆ ಜೋಗ್ ಜಲಪಾತವನ್ನು ನೋಡಿದಾಗ ಆಶ್ಚರ್ಯವಾಯಿತು. ನದಿ. ಕಾವೇರಿ ನದಿಯು ಕರ್ನಾಟಕದ ಜೀವನದಿ. ಭಾರತ. ಭಾರತವು ಇಡೀ ವಿಶ್ವದಲ್ಲೇ ಶಾಂತಿ ಮತ್ತು ಸ್ವಾತಂತ್ರ್ಯಕ್ಕೆ ಹೆಸರುವಾಸಿಯಾಗಿದೆ. ಕೃತಜ್ಞತೆ. ನಾವು ಯಾವಾಗಲೂ ನಮ್ಮ ತಂದೆ ತಾಯಿ ಮತ್ತು ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಬೇಕು. ಸಮೃದ್ಧಿ. ಸಮೃದ್ಧಿ ಪದದ ಅರ್ಥ ಗೆಲುವು ಮತ್ತು ಸಾಧನೆ. ಮಡಿಕೆ. ಮಡಿಕೆಯಲ್ಲಿ ನೀರು ತುಂಬಿದರು. ಸ್ವಚ್ಛತೆ. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಕಾಡು. ಸಿಂಹ ಕಾಡಿನ ರಾಜ. ಕತ್ತಲು. ಬೆಳಕಿದ್ದರೆ ಕತ್ತಲು ತಕ್ಷಣವೇ ದೂರವಾಗುತ್ತದೆ. ಸ್ವಾಭಿಮಾನ. ಸ್ವಾಭಿಮಾನವು ಒಬ್ಬರ ಸ್ವಂತ ಮೌಲ್ಯ. ಹುಲಿ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಚಿಕ್ಕಮಗಳೂರು. ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಚಿಕ್ಕಮಗಳೂರು. ಜಲಪಾತ. ಗಗನಚುಕ್ಕಿ ಜಲಪಾತ ನೋಡಲು ಬಹಳ ಸುಂದರವಾಗಿದೆ. ಮಾವಿನ ಹಣ್ಣು. ಮಾವಿನ ಹಣ್ಣಿನಲ್ಲಿ ವಿಟಮಿನ್ ಸಿ, ಎ, ಡಿ ಹೊಂದಿರುತ್ತದೆ. ಪಕ್ಷಿಧಾಮ. ಮಂಡ್ಯ ಜಿಲ್ಲೆಯಲ್ಲಿ ರಂಗನತಿಟ್ಟು ಪಕ್ಷಿಧಾಮವಿದೆ. ಮೃಗಾಲಯ. ನಾನು ನನ್ನ ಸ್ನೇಹಿತರು ಮೈಸೂರು ಮೃಗಾಲಯಕ್ಕೆ ಹೋಗಿದ್ದೆವು. ಕ್ರೀಡೆ. ಕ್ರೀಡೆಯಲ್ಲಿ ಭಾಗವಹಿಸಿ ಮೊದಲನೇ ಸ್ಥಾನ ಬಂದವರಿಗೆ ಬಹುಮಾನ ಸಿಗುತ್ತದೆ. ಋಷಿ. ಋಷಿ ಮುನಿಗಳು ಹಿಮಾಲಯದಲ್ಲಿ ವಾಸವಿರುತ್ತಾರೆ.
ಬಗೆ, ನನ್ನ ಹತ್ತಿರ ಬಗೆ ಬಗೆಯ ಗೊಂಬೆಗಳಿವೆ. ಪ್ರವಾಹ, ಮಳೆಗಾಲದಲ್ಲಿ ಹಲವು ಪ್ರದೇಶಗಳು ಪ್ರವಾಹಕ್ಕೆ ತುತ್ತಾಗುತ್ತವೆ. ನೆರೆಹೊರೆ, ನಾವು ನೆರೆಹೊರೆ ಅವರೊಂದಿಗೆ ಒಳ್ಳೆಯ ಬಾಂಧವ್ಯವನ್ನು ಹೊಂದಿರಬೇಕು. ವೇಗ, ಚಿರತೆಯು ವೇಗವಾಗಿ ಓಡುತ್ತದೆ. ಹಾವಳಿ, ಇತ್ತೀಚೆಗೆ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಪರಿಹಾರ, ನಮ್ಮ ಸಮಸ್ಯೆಗೆ ನಾವೇ ಪರಿಹಾರವನ್ನು ಕಂಡುಹಿಡಿಯಬೇಕು. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.